Hi hello, welcome to Yashu and Kushi channel. ಭಾಗ 1 ಯಾರು ನೋಡಿಲ್ವೋ ಈಗಲೇ ನೋಡಿ. ಮುದುಡಿದ ಸುಂದರ ಮನಸ್ಸುಗಳು ಭಾಗ 2. ಮೇಡಮ್, ನಾನು ಈ ತಿಂಗಳೇ ಕೊನೆ, ಮುಂದಿನ ತಿಂಗಳಿಂದ ನನ್ನ ಗೆಳತಿ ಜೊತೆ ಇರಲು ನಿರ್ಧರಿಸಿದ್ದೇನೆ. ಮೂಗಿನ ಮೇಲಿದ್ದ ಕನ್ನಡಿ ಹೇರಿಸುತ್ತಾ ಅನಿತಾಳ ಧ್ವನಿಗೆ ತಲೆ ಎತ್ತಿ ನೋಡಿದ ವಾರ್ಡನ್ ಹೊಟ್ಟೆ ಹಸಿದ ಹೆಗ್ಗಣದಂತೆ ಇದ್ದಳು. ಮುಖ ಊದಿಸಿಕೊಂಡು ಏನು ಎಂದು ಕಿಕ್ಕಿರಿಸುತ್ತಾ ಮೆಲ್ಗಣ್ಣಲ್ಲಿ ನೋಡುತ್ತಿದ್ದ ವಾರ್ಡನ್ಗೆ ಬಾರಿಸಲೇ ಎನ್ನುವಷ್ಟು ಕೋಪ ಅನಿತಾಳ ಮನಸ್ಸಲ್ಲಿ ಅನಿಸಿದರೂ ಮುಖದ ಮೇಲೆ ಬರದ ನಗುವನ್ನು ತೋರಿಸುತ್ತಾ, ನನ್ನ ಬಿಲ್ಸ್ ಕ್ಲಿಯರ್ ಮಾಡಿ ಅಡ್ವಾನ್ಸ್ ಹಣವನ್ನು ದಯವಿಟ್ಟು ಹಿಂತಿರುಗಿಸಿ ಎಂದು ಬಾರದ ನಗುವನ್ನು ಬರಿಸಿಕೊಂಡು ನಕ್ಕಳು. ವಾರ್ಡನ್ಗೂ ಅವಳ ನಾಟಕೀಯ ನಗುವಿನ ಬಗ್ಗೆ ಅರಿವಿದ್ದರೂ ತೋರ್ಪಡಿಸದೆ ದರ್ಪ ತೋರಿಸುತ್ತಾ, ಆದರೆ ನೀವು ಇದ್ದಕ್ಕಿದ್ದಂತೆ ಮನಸ್ಸು ಬದಲಾಯಿಸಿರೋದು ಯಾಕೆ ಅಂತ ಕೇಳೋದಾ ಎನ್ನುತ್ತಾ ಅವಳ ಉತ್ತರಕ್ಕೂ ಕಾಯದೆ ಮತ್ತೆ ತನ್ನ ಫೈಲ್ಸ್ ಪೇಪರ್ನಲ್ಲಿ ಏನೋ ಬರೆಯುತ್ತಾ ತಲ್ಲೀನಳಾದಳು. ಎಲ್ಲರನ್ನೂ ಗೋಳಾಡಿಸಿ, ನೋಯಿಸಿ, ಅಳಿಸಿ ಕೊನೆಗೂ ಹಣ ಹಿಂತಿರುಗಿಸದೆ ಕಳಿಸುವುದು ರೂಢಿ ಮಾಡಿಕೊಂಡಿರುವ ವಾರ್ಡನ್ ಅನಿತಾಳಿಗೆ ದೆವ್ವದಂತೆ ಕಾಣಿಸಿದಳು. ವಾರ್ಡನ್ ತೋರಿಸುತ್ತಿರುವ ಬೇಜವಾಬ್ದಾರಿ ನಡವಳಿಕೆ, ತನ್ನ ಅಡ್ವಾನ್ಸ್ ಹಣ ಹಿಂದಕ್ಕೆ ಬರುವುದು ಕನಸು, ಎಲ್ಲರಿಗೂ ಅಳಿಸಿ ಗೋಳಾಡಿಸಿದಂತೆ ನನ್ನ ಮೇಲೂ ಯಾವುದಾದರೊಂದು ಕಾರಣ ಹುಡುಕಿ ಹಣವನ್ನು ನುಂಗುವ ಯೋಜನೆಯಲ್ಲಿದ್ದಾಳೆ ಅಂತ ಗೊತ್ತಿದ್ದರೂ ನಯವಾಗಿ ಒಳ್ಳೆ ರೀತಿಯಲ್ಲಿ ಮ್ಯಾಟರ್ ಸೆಟಲ್ ಮಾಡಿಕೊಂಡು ಆಮೇಲೆ ಇಲ್ಲಿ ನಡೆಯುತ್ತಿರುವ ಅವ್ಯವಸ್ಥೆ, ಹಿಂಸೆ ನೀಡುವ ನಿಯಮಗಳು, ನೆಮ್ಮದಿ ಇಲ್ಲದ ಮನೆ ಎಂದು ಛೀಮಾರಿ ಹಾಕಿ ಎಲ್ಲರಿಗೂ ಹೇಳಿ ಹೋಗಬೇಕು ಎಂದುಕೊಂಡು ಅವರ ಪ್ರಶ್ನೆಗೆ ತನ್ನ ಧ್ವನಿಯಲ್ಲಿ ಫೀಲಿಂಗ್ಸ್ ತೋರ್ಪಡಿಸದೆ, ತನ್ನ ಗೆಳತಿ ದೊಡ್ಡ ಮನೆ ಮಾಡಿಕೊಂಡು ಒಂಟಿಯಾಗಿದ್ದಾಳೆ, ಒಂದೇ ಖರ್ಚಿನಲ್ಲಿ ಇಬ್ಬರು ಇದ್ದರೆ ಒಳ್ಳೆಯದು, ಅಷ್ಟೇ ಅಲ್ಲ ನನ್ನ ಆಫೀಸ್ ಅವಳ ಮನೆ ಹತ್ತಿರಾನೇ ಇರೋದ್ರಿಂದ ನನಗೂ ಅನುಕೂಲ ಆಗುತ್ತೆ, ಒಬ್ಬರಿಗೊಬ್ಬರು ಕಷ್ಟ ಸುಖಕ್ಕೆ ಜೊತೆಯಲ್ಲಿ ಇದ್ದ ಹಾಗೆ ಇರುತ್ತೆ, ಆದ್ದರಿಂದ ಎಂದು ರಾಗ ಎಳೆದ ಅನಿತಾಳನ್ನು ಗುರಾಯಿಸಿ ನೋಡಿದ ವಾರ್ಡನ್ ಬೇತಾಳನನ್ನು ನೆನಪಿಸುವಂತಿದ್ದಳು. ಮತ್ತೆ ಅನಿತಾ ಬಾರದ ನಗುವನ್ನು ತಂದುಕೊಂಡು ದಯವಿಟ್ಟು ಹಣದ ಸೆಟಲ್ಮೆಂಟ್ ಎನ್ನುತ್ತಾ ನಕ್ಕಳು. ವಾರ್ಡನ್ ಅವಳ ಮಾತಿಗೆ ಬೆಚ್ಚಿ ಬೀಳುತ್ತಲೇ ಸರಿ ಸರಿ ಎಂದು ಬೆವರನ್ನು ಒರೆಸಿಕೊಳ್ಳುತ್ತಾ ಸವರಿಸಿಕೊಂಡಳು. ನಾನು ಅಂದುಕೊಂಡಂತೆ ಬೇರೆಯವರ ಹಾಗೆ ಕಟ್ಟುನಿಟ್ಟಾಗಿ ಮಾತನಾಡಿ ಅತ್ತು ಗೋಗರಿಯದೆ ಕಲ್ಲಿನಂತೆ ಅಚಲವಾಗಿ ನಿಂತು ತನ್ನ ಹಣವನ್ನು ಕೇಳುತ್ತಿರುವ ಅನಿತಾ ಅಗ್ನಿಯ ಹಾಗೆ ಇದ್ದ ವಾರ್ಡನ್ಗೆ ಮಳೆಯನ್ನು ಕಂಡಂತಾಯಿತು. ಅನಿತಾಗೆ ಮುಖ ಕೊಟ್ಟು ಮಾತನಾಡಿಸದೆ ಬೇರೆ ಕಡೆ ನೋಡುತ್ತಾ, ಹೋಗೋ ದಿನ ನಿಮ್ಮ ಅಡ್ವಾನ್ಸ್ ಹಣ ಹಿಂದಕ್ಕೆ ಕೊಡೋ ಏರ್ಪಾಟು ಮಾಡ್ತೀನಿ, ಅದಕ್ಕೆ ಇಲ್ಲಿರೋ ಈ ಫಾರಮನ್ನು ಭರ್ತಿ ಮಾಡಿ ಹೋಗಿ ಎಂದು ಕುರ್ಚಿಯಿಂದ ದಿಢೀರನೆ ಎದ್ದು ಬಿರುಸಿನಿಂದ ಹೋದ ವಾರ್ಡನ್ ಹೊರಟ ನಡವಳಿಕೆ ಆಕೆ ಎಷ್ಟು ನೀಚಳು ಎಂಬುದು ಕಾಣುತ್ತಿತ್ತು. ಅಲ್ಲೇ ಇದ್ದ ಫಾರಂ ಭರ್ತಿ ಮಾಡಿ ಆಕೆಗೆ ಕಾಣುವಂತೆ ಅವರ ಟೇಬಲ್ ಮೇಲೆ ಇಟ್ಟು ಗಾಳಿಗೆ ಹಾರಿ ಹೋಗದಂತೆ ಪೇಪರ್ ಮೇಲೆ ವೆಯ್ಟ್ ಇಟ್ಟು ಗಂಭೀರವಾಗಿ ಹಾಸ್ಟೆಲ್ ಆಫೀಸಿನಿಂದ ಹೊರಬಂದಳು.
ಅನಿತಾ ಹಾಸ್ಟೆಲ್ ಬಿಡುತ್ತಿರುವ ವಿಷಯ ಕಾಡ್ಗಿಚ್ಚಿನಂತೆ ಇಡೀ ಹಾಸ್ಟೆಲ್ಗೆ ಹರಡಿ ಟಿವಿ ಹಾಲ್ನಲ್ಲಿ ಕುಳಿತಿದ್ದ ಅನಿತಾಳ ರೂಮ್ಮೇಟ್ ಪಾವನಿ ಕಿವಿಗೆ ಬಿತ್ತು. ಅವಳ ಇಷ್ಟವಾದ ಸೀರಿಯಲ್ ನೋಡುತ್ತಿದ್ದರೂ ಅಲ್ಲಿ ಕುಳಿತುಕೊಳ್ಳಲು ಮನಸ್ಸಾಗದೆ ದುಃಖ ತುಂಬಿದ ಮುಖವನ್ನು ಇಟ್ಟುಕೊಂಡು ರೂಮಿಗೆ ಬಂದಳು. ಆಗ ತಾನೇ ಮುಖ ತೊಳೆದು ಕಾಫಿ ಇಡಲೆಂದು ಪಾತ್ರೆ ಹುಡುಕುತ್ತಿದ್ದ ಅನಿತಾಳ ಬೆನ್ನಿಗೆ ಥಟ್ ಎಂದು ಹೊಡೆದು ತನ್ನ ಉರಿಮುಖ ತೋರಿಸಿಕೊಂಡ ಪಾವನಿ ನೋವನ್ನು ಅರಿತ ಅನಿತಾ ಅದನ್ನು ತೋರ್ಪಡಿಸಿಕೊಳ್ಳದೆ, ಅಬ್ಬಾ ಯಾಕೆ ಏನಾಯಿತು, ನಿನಗೆ ಇಷ್ಟೊಂದು ಶಕ್ತಿ ಇದೆ ಅಂತ ನನಗೆ ಗೊತ್ತಾಗಿದ್ದು ಇವತ್ತೇ, ಏನಾಯಿತು ಎನ್ನುತ್ತಾ ಅನಿರೀಕ್ಷಿತವಾಗಿ ಬಿದ್ದ ಬಲವಾದ ಪೆಟ್ಟಿನಿಂದ ಸವರಿಸಿಕೊಳ್ಳುತ್ತಾ ಪಾವನಿಯನ್ನು ಹಾಸಿಗೆ ಮೇಲೆ ಕುಳ್ಳರಿಸಿ, ಕಾಫಿ ಮಾಡ್ತೀನಿ ಇಬ್ಬರೂ ಕುಡಿಯೋಣ ಎನ್ನುತ್ತಾ ಮೇಲಿದ್ದ ಅನಿತಾಳ ಕೈಯನ್ನು ಹಿಡಿದು ಎಳೆದು ಪಾವನಿ, ಸಾಕು ನಿನ್ನ ನಾಟಕ, ಆಹಾಹಾ ಏನು ಏನು ಗೊತ್ತಿಲ್ಲ, ನನ್ನ ರೂಮ್ಮೇಟ್ ಬಿಟ್ಟು ಹೋಗೋ ವಿಷಯ ನಾನು ಇನ್ನೊಬ್ಬರಿಂದ ತಿಳ್ಕೋಬೇಕು, ನನಗೆ ಒಂದು ಮಾತು ಸಹ ಹೇಳದೆ ದಿಢೀರಂತ ಈ ನಿರ್ಧಾರ ನೀನು ಯಾಕೆ ತಗೊಂಡೆ ಅಂತ ತಿಳ್ಕೊಬೋದಾ ಹಾಂ ಎಂದು ಕೋಪದಿಂದ ಮಾತುಗಳು ಪಟಪಟನೆ ಅವರ ಬಾಯಿಂದ ಬಂದಿದ್ದು ಇದೇ ಮೊದಲು. ಪಾವನಿ ಎಂದೂ ಇಷ್ಟು ಒರಟಾಗಿ ನಡೆದುಕೊಂಡಿರಲಿಲ್ಲ. ಪರಿಸ್ಥಿತಿಯನ್ನು ಅರಿತ ಅನಿತಾ, ನಾನು ಮೊದಲು ಕಾಫಿ ಮಾಡಿ ಕೊಡ್ತೀನಿ, ಇಬ್ಬರೂ ಕುಡಿಯೋಣ, ಆಮೇಲೆ ವಿಷಯ ಏನಂತ ಹೇಳ್ತೀನಿ ಎನ್ನುತ್ತಾ ಅವಳನ್ನು ಸಮಾಧಾನ ಮಾಡದೆ ಕಾಫಿ ಮಾಡುತ್ತಿದ್ದ ಅನಿತಾಳ ಉತ್ತರ ಬೇಡ ಅನ್ನುವಂತೆ ಪಾವನಿ ಹಾಸಿಗೆಯ ಮೇಲೆ ಎದ್ದು ಬಿದ್ದು ಹೊರಳಾಡುತ್ತಾ ದುಃಖವನ್ನು ನುಂಗಲಾರದೆ ಉಗುಳಲಾರದೆ ವಿಲವಿಲ ಒದ್ದಾಡತೊಡಗಿದಳು. ಅವಳ ಕಷ್ಟ ನೋಡಲಾರದೆ ಸಮಾಧಾನ ಮಾಡಲು ಹತ್ತಿರ ಹೋದ ಅನಿತಾಳ ತಲೆಕೂದಲನ್ನು ಗಟ್ಟಿಯಾಗಿ ಹಿಡಿದು ಎಳೆದ ಪಾವನಿ ಕೈಯಿಂದ ನಿಧಾನವಾಗಿ ಬಿಡಿಸಿಕೊಂಡು, ಪಾವನಿ ನೋಡು, ನಾನು ಆಫೀಸಿನಲ್ಲಿ ತಲೆಕೆಡಿಸಿಕೊಂಡು ಬಂದಿದ್ದೀನಿ, ನೀನು ಬೇರೆ ನನಗೆ ಬೇಜಾರು ಮಾಡಬೇಡ. ನಿನಗೆ ನಾನು ಹಾಸ್ಟೆಲ್ ಬಿಡುವ ವಿಷಯ ಯಾರು ಹೇಳಿದರು ಅಮ್ಮ ಮೊದಲು ಹೇಳು ಎಂದು ಕೇಳಿಕೊಳ್ಳುವ ಧ್ವನಿಯಲ್ಲಿ ಕೇಳಿದ ಅನಿತಾಳ ನಾಟಕವನ್ನು ಅರಿತ ಪಾವನಿ, ಪಕ್ಕದ ರೂಮ್ ಗಿರಿಜಾ ಹೇಳಿದ್ದು ಎಂದು ಒರಟಾಗಿ ಹೇಳಿ ಹಾಸಿಗೆಯ ಮೇಲೆ ಮಲಗಿಕೊಂಡಳು. ಅಬ್ಬಾ, ನಾನು ವಾರ್ಡನ್ ಹತ್ರ ಮಾತನಾಡಿ 5 ನಿಮಿಷ ಸಹ ಆಗಲಿಲ್ಲ, ಆಗಲೇ ಅವಳಿಗೆ ಯಾರು ಹೇಳಿದ್ರು ಎನ್ನುತ್ತಾ ಆಶ್ಚರ್ಯಪಡುತ್ತಿದ್ದ ಅನಿತಾ ಬೆದರಿ ಹೋಗುವಂತೆ ಇಡೀ ಹಾಸ್ಟೆಲ್ಗೆ ಗೊತ್ತಾಗಿ ಹೋಗಿದೆ, ಟಿವಿ ಹಾಲ್ನಲ್ಲಿದ್ದ ನನಗೆ ಹೇಳಿದರು ಎಂದು ಅಳುತ್ತಾ ಜೋರಾದ ಧ್ವನಿಯಲ್ಲಿ ಹೇಳಿದ ಪಾವನಿ ಕೈಯನ್ನು ಹಿಡಿದುಕೊಂಡು, ಗಿರಿಜಾ ಆಲ್ ಇಂಡಿಯಾ ರೇಡಿಯೋ ತರಹ ಎಲ್ಲವನ್ನೂ ಎಲ್ಲರಿಗೂ ಹೇಳಿಬಿಡುತ್ತಾಳೆ, ಇಲ್ಲ ಅಂದರೆ ಅವಳಿಗೆ ತಿಂದ ಊಟ ಜೀರ್ಣ ಆಗುವುದಿಲ್ಲ ಅನಿಸುತ್ತೆ ಎನ್ನುತ್ತಾ ಕಾಫಿ ಬಸಿದು ಪಾವನಿಗೆ ಆಕೆಗೆ 2 ಲೋಟದಲ್ಲಿ ಹಾಕಿ ಪಾವನಿ ಮಂಚದ ಮೇಲೆ ಕೂರುತ್ತಾ ಅವಳನ್ನು ಎಬ್ಬಿಸಿ ಕಾಫಿ ಲೋಟ ಕೊಟ್ಟು ನಿಧಾನವಾಗಿ ಕಾಫಿಯನ್ನು ಕುಡಿಯುತ್ತಾ ಮೌನವಾಗಿದ್ದ ಅನಿತಾ ಅನ್ನು ನೋಡುತ್ತಾ ಪಾವನಿ ತನ್ನ ಕಾಫಿ ಕುಡಿದು ಮುಗಿಸಿದಳು.
ಪಾವನಿಗೆ ಯಾವ ರೀತಿ ಉತ್ತರಿಸಬೇಕೆಂದು ಗೊತ್ತಾಗದೆ ಗೊಂದಲದಲ್ಲಿದ್ದ ಅನಿತಾಗೆ ಡಿನ್ನರ್ಗೆ ಹೋಗಲು ಮನಸ್ಸಾಗದೆ ತನ್ನ ಹಾಸಿಗೆ ಮೇಲೆ ಬಂದು ಮಲಗಿಕೊಂಡಳು. ಪಾವನಿ ಊಟಕ್ಕೆ ಹೋಗದೆ ಮಲಗಿದ್ದಾಳೆ ಎಂದು ಕೇಳಿ ಬಾಗಿಲು ಹಾಕಿಕೊಂಡು ಲೈಟ್ ಆಫ್ ಮಾಡಿಕೊಂಡಿದ್ದಾಳೆ ಎಂದು ತಿಳಿದುಕೊಂಡು ಭಾರವಾದ ಮನಸ್ಸಿನಿಂದ ಕಣ್ಣನ್ನು ಮುಚ್ಚಿದಳು ಅನಿತಾ. ಅನಿತಾ ಪಾವನಿಯದು ಬರೀ ಸ್ನೇಹ ಮಾತ್ರ ಆಗಿರದೆ ಅವರಿಬ್ಬರದು ಬಿಡಿಸಲಾರದ ಸಂಬಂಧವಾಗಿತ್ತು. ಅನಿತಾಳಿಗೂ ಪಾವನಿಯನ್ನು ಬಿಟ್ಟು ಹೋಗಲು ಕಷ್ಟವಾಗಿತ್ತು. ಯಾಕೆಂದರೆ ಪಾವನಿ ಒಬ್ಬ ಅನಾಥೆ. ಚಿಕ್ಕಮ್ಮ ಚಿಕ್ಕಪ್ಪನ ನೆರಳಿನಲ್ಲಿ ಬೆಳೆದ ಅವಳಿಗೆ ಚಿಕ್ಕಂದಿನಲ್ಲಿ ಯಾರಾದರೂ ಸ್ವಲ್ಪ ಪ್ರೀತಿ ಆದರ ತೋರಿಸಿ ಮಾತನಾಡಿದರೂ ಸಾಕು, ಅದೇ ನಿಜವಾದ ವಿಶ್ವಾಸವೆಂದು ಮರಳಾಗಿ ಹೋಗುವ ಮುಗ್ಧೆ. ಅದಕ್ಕೆ ಮುಖ್ಯ ಕಾರಣ ಹುಟ್ಟಿದಾಗಿನಿಂದ ನಿಜವಾದ ಪ್ರೀತಿಯನ್ನೇ ಅರಿಯದ ಬೆಳೆದ ಅವಳು SSLC ಹಳ್ಳಿಯಲ್ಲಿಯೇ ಕಷ್ಟಪಟ್ಟು ಮುಗಿಸಿದಳು. ಓದು ಮುಂದುವರೆಸಿ ಕೆಲಸಕ್ಕೆ ಸೇರಲೆಂದು ತನ್ನ ತಾಯಿಯ ಅಣ್ಣನಾದ ರಂಗಾರಾವ್ ಆಶ್ರಯಕ್ಕೆ ಬೆಂಗಳೂರಿಗೆ ಬಂದಳು. ಆದರೆ ಅಲ್ಲಿ ಸೋದರ ಮಾವನ ಮಗ ನರೇಶ್ನ ಕಾಟಕ್ಕೆ ಒಳಗಾದಳು. ತಾನು ಹಳ್ಳಿಯಲ್ಲಿ 9 ಅಥವಾ 10ನೇ ವಯಸ್ಸಿನಲ್ಲೇ ಅವನಿಂದ ಸೆಕ್ಸುಯಲ್ ಹರಾಸ್ಮೆಂಟ್ಗೆ ಒಳಗಾಗಿದ್ದಳು. ಈಗ ಅವನ ಮನೆಯಲ್ಲಿ ತಂದೆ ತಾಯಿ ಇರುವರೆಂಬ ಭಯವೂ ಇಲ್ಲದೆ ಆಗಾಗ ಚಿಕ್ಕ ವಯಸ್ಸಿನಲ್ಲಿ ಆದ ಘಟನೆಯನ್ನು ನೆನಪಿಸಿ ಹೆದರಿಸುತ್ತಿದ್ದ. ಸಿಂಹದ ಗುಹೆಗೆ ಬಂದ ಜಿಂಕೆ ಮರಿಯಂತಿತ್ತು ಅವಳ ಪರಿಸ್ಥಿತಿ. ಹೇಗೋ ಕಷ್ಟಪಟ್ಟು ಸೀನಿಯರ್ ಟೈಪಿಂಗ್ ಶಾರ್ಟ್ ಹ್ಯಾಂಡ್ ಮುಗಿಸಿ ಸೋದರ ಮಾವನ ಮಗ ನರೇಶ್ ಕಾಟ ತಡೆದುಕೊಳ್ಳಲಾರದೆ, ತನಗಾಗುತ್ತಿರುವ ಅನ್ಯಾಯದ ವಿರುದ್ಧ ಕೂಗನ್ನು ಎತ್ತಲಾರದೆ ಓದಿಗೆ ಗುಡ್ ಬೈ ಹೇಳಿ ಕೆಲಸ ಸಿಗೋವರೆಗೆ ಮನೆಯಲ್ಲಿ ಅವನ ಬೆದರಿಕೆ ಕಾಟ ಮೌನವಾಗಿ ಸಹಿಸಿಕೊಂಡಿದ್ದಳು. ಅವಳ ಅದೃಷ್ಟಕ್ಕೆ ಒಳ್ಳೆ ಕಡೆ ಸೆಕ್ರೆಟರಿ ಆಗಿ ಕೆಲಸ ಸಿಕ್ಕಿತು. ಅಲ್ಲಿನ ಒಬ್ಬ ಗೆಳತಿ ಸಹಾಯದಿಂದ ವರ್ಕಿಂಗ್ ವುಮೆನ್ ಹಾಸ್ಟೆಲ್ಲಿಗೆ ಬಂದು ಸೇರಿದ್ದಳು. ಅನಿತಾಳಿಗೆ ಅಂದು ರಾತ್ರಿ ನಿದ್ದೆ ಬರಲಿಲ್ಲ. ಪಾವನಿ ಆಗಾಗ ನಿದ್ದೆಯಿಂದ ಬೆಚ್ಚಿ ಬೆಚ್ಚಿ ಬೀಳುತ್ತಿರುತ್ತಾಳೆ ಎಂದು ಗೊತ್ತಿದ್ದರೂ ತನ್ನದೇ ಆದ ನೂರೆಂಟು ತಾಪತ್ರಯಗಳನ್ನು ಬಿಡಿಸಿಕೊಳ್ಳುವ ಯೋಜನೆಯಲ್ಲಿ ಮಗ್ನಳಾಗಿದ್ದಳು. ಬೆಡ್ ಲ್ಯಾಂಪ್ನ ಮುಂದೆ ಬೆಳಕಿನಲ್ಲಿ ಇಬ್ಬರ ಪರಿಸ್ಥಿತಿ ಗಂಭೀರವಾಗಿತ್ತು. ಇಬ್ಬರೂ ಅವರವರ ದುಃಖವನ್ನು ನುಂಗುತ್ತಾ ಬೆಳಗಾಗುವುದನ್ನು ಕಾಯುತ್ತಿದ್ದರು. ಪಾವನಿ ಅನಿತಾಳನ್ನು ಬಲವಾಗಿ ಹಚ್ಚಿಕೊಂಡಿರುವುದಕ್ಕೆ ಇನ್ನೊಂದು ಬಲವಾದ ಕಾರಣವಿತ್ತು. ತನ್ನವರು ಅನ್ನುವರಿಲ್ಲದೆ ಹಾಗೂ ತನ್ನ ಸೋದರ ಮಾವನ ಮಗ ನರೇಶ್ನ ಕೆಟ್ಟ ಕ್ರೂರ ನಡವಳಿಕೆ ತನ್ನ ಮೇಲೆ ತೋರಿಸಿದಾಗಲಿಂದಲೂ ಹೊರ ಜಗತ್ತಿನಲ್ಲಿ ಯಾರನ್ನು ನೋಡಿದರೂ ಸಂಶಯ, ಭಯ. ಅವರು ಯಾರಾದರೂ ಸಹಜವಾಗಿ ಮಾತನಾಡಲು ಬಂದರೂ ಇವರ ಯೋಜನೆ, ಮೋಟೋ ಏನಿರಬಹುದು?
ಎಂಬ ಯೋಚನೆಯಲ್ಲೇ ಅವರೊಡನೆ ಬೆರೆಯದೆ ದೂರದಲ್ಲೇ ಇರುತ್ತಿದ್ದ ಅವಳಿಗೆ ಜಗತ್ತೇ ಶೂನ್ಯವಾಗಿತ್ತು. ಇಂಥ ಸಂದರ್ಭದಲ್ಲಿ ತನ್ನೆಲ್ಲ ಕಷ್ಟವನ್ನು ಬಿಚ್ಚು ಮನಸ್ಸಿನಿಂದ ಹೇಳಿಸಿ ಜೀವನದಲ್ಲಿ ನಿನ್ನವರು ಅಂತ ನಾನೊಬ್ಬಳು ಇದ್ದೀನಿ, ಹೆದರಬೇಡ ಎಂದು ಆಶ್ವಾಸನೆ ನೀಡಿ ಇದುವರೆಗೆ ಕಾಪಾಡಿದ ಅನಿತಾ ಪಾವನಿಗೆ ತಂದೆ ತಾಯಿ, ಬಂಧು, ಸ್ನೇಹಿತೆ ಎಲ್ಲ ಈಗ ಅನಿತಾ ತನ್ನನ್ನು ಬಿಟ್ಟು ಹೋಗುತ್ತಿರುವುದು ಪಾವನಿಗೆ ಜೀವವೇ ತನ್ನ ದೇಹವನ್ನು ಬಿಟ್ಟು ಹೋಗುವಂತೆ ಅನಿಸುತ್ತಿತ್ತು. ಎಲ್ಲ ಹುಡುಗಿಯರಂತೆ ಬಾಯ್ ಫ್ರೆಂಡ್ಸ್, ಲವ್ ಎಂಬ ವಿಷಯದಲ್ಲಿ ಸಿಲುಕದೆ ನಿಶ್ಚಿಂತೆಯಾಗಿದ್ದ ಪಾವನಿಗೆ ಹಾಗೆ ಅಕಸ್ಮಾತ್ ತನಗೆ ಬಾಳನ್ನು ಕೊಡುವ ಒಳ್ಳೆ ಹುಡುಗ ಸಿಕ್ಕಿದರೂ ಗುರುತಿಸಲಾರದಷ್ಟು ಮುಗ್ಧೆಯಾಗಿದ್ದಳು. ಗಂಡಸರೆಂದರೆ ಭಯ. ಯಾರಾದರೂ ಪಕ್ಕದಲ್ಲಿ ಹೋದರೂ ಬೆಚ್ಚಿ ಬಿದ್ದವಳಂತೆ ಹಿಂದೆ ಸರಿಯುವ ಪಾವನಿಯ ನಡತೆಗೆ ಬಲವಾದ ಕಾರಣವಿತ್ತು. ತಾನು ಚಿಕ್ಕವಳಿದ್ದಾಗ ಆಗಾಗ ಹಳ್ಳಿಗೆ ಬರುತ್ತಿದ್ದ ಮಾವನ ಮಗ ನರೇಶ್ ಟೀನೇಜರ್. ಅವನ ಗೆಳೆಯರು ಸ್ವಲ್ಪವೂ ಸರಿಯಿಲ್ಲ. ಕಾರಣ ಚಿಕ್ಕ ವಯಸ್ಸಿನಲ್ಲೇ ಬಹಳಷ್ಟು ಕೆಟ್ಟ ಚಟಗಳು ಕಲಿತಿದ್ದ. ಒಮ್ಮೆ 9 ಅಥವಾ 10 ವರ್ಷದ ಪಾವನಿ ತೋಟದಲ್ಲಿ ಆಟವಾಡುತ್ತಿದ್ದಾಗ ನರೇಶ್ ನಡೆಸಿದ ಹಠಾತ್ ಹಲ್ಲೆಯಿಂದ ಕಂಗಾಲಾದಳು. ಪಾವನಿಯನ್ನು ನಗ್ನ ಮಾಡಿ ಆಕೆಯ ಗುಪ್ತ ಜಾಗಗಳನ್ನು ನೋಯಿಸಿ ಒಂದು ರೀತಿಯ ಮಾನಭಂಗಕ್ಕೆ ಪ್ರಯತ್ನಿಸಿದ ಅವನ ನಡತೆ ಪಾವನಿಗೆ ಗಂಡಸರೆಂದರೆ ದೊಡ್ಡ ಭೀಕರವನ್ನು ನೋಡಿದ ಹಾಗೆ ನಡುಗುತ್ತಿದ್ದಳು. ಈ ಘಟನೆ ನಡೆದು ವರ್ಷಗಳೇ ಕಳೆದರೂ ಮನದಾಳದಲ್ಲಿ ಮೂಡಿದ್ದ ಈ ಭೀಕರತೆ ಕನಸಿನಂತೆ ಆಗಾಗ ಅವಳನ್ನು ಕಾಡುತ್ತಲೇ ಇತ್ತು. ಇದೆಲ್ಲ ಗೊತ್ತಿರುವವಳು ಅಂದರೆ ಅನಿತಾ ಒಬ್ಬಳೇ. ಈಗ ಆಕೆ ಬಿಟ್ಟು ಹೋಗುತ್ತಿರುವುದು ಜಗತ್ತಿನಲ್ಲಿ ತಾನು ಒಂಟಿಯೆಂಬ ಭಾವನೆಯಿಂದ ಕಂಗಾಲಾಗಿದ್ದಳು. ಪಾವನಿ ಬೆಳಗಿನ ಸೂರ್ಯಕಿರಣಗಳು ಮುಖದ ಮೇಲೆ ಬಿದ್ದು ಕಿರಣಗಳ ಬಿಸಿ ಮುಖಕ್ಕೆ ತಾಕಿದಾಗಲೇ ಅನಿತಾಳಿಗೆ ಎಚ್ಚರ ಆಯಿತು. ಹಿಂದಿನ ದಿನದ ಘಟನೆ ಮರೆತು ಮಾಮೂಲಿನಂತೆ ಪಾವನಿಯನ್ನು ಸೋಂಬೇರಿ ಎಂದು ಗೇಲಿ ಮಾಡುತ್ತಾ ಮುಖ ತೊಳೆದು ಕಾಫಿ ಮಾಡಿ ಕುಡಿದು ಟಿಫನ್ ಡಿನ್ನರ್ ಹಾಲ್ಗೆ ಬಂದಳು. ಅಲ್ಲಿ ಇದ್ದ ಹಾಸ್ಟೆಲ್ ಹುಡುಗಿಯರು ರೇಗಿಸುತ್ತಾ, ಅಂತೂ ನೀನು ತುಂಬ ಬುದ್ಧಿವಂತೆ, ಬೇತಾಳನ ಹತ್ತಿರಾನೇ ಹಣವನ್ನು ವಸೂಲಿ ಮಾಡುತ್ತಿದ್ದೀಯಾ ಎನ್ನುತ್ತಾ ಇಡೀ ಹಾಲ್ ನಡುಗುವಂತೆ ನಗುವಿನ ಶಬ್ದ ತುಂಬಿತು. ಅಲ್ಲಿ ಅವರ ಹತ್ತಿರ ಹೆಚ್ಚು ಮಾತು ಬೆಳೆಸದೆ ಅಲ್ಲಿ ಕೊಡುವ ಟಿಫನ್ ತಿಂದು ರೂಮಿಗೆ ಬಂದಳು. ಪಾವನಿ ಹಾಸಿಗೆಯಲ್ಲಿ ಮಲಗಿರುವುದು ನೋಡಿ ಆಶ್ಚರ್ಯವಾಯಿತು. ಯಾವಾಗಲೂ ತಾನು ಹೇಳುತ್ತಿದ್ದಂತೆ ಹೇಳುವ ಆಕೆ ನಡೆಯುವ ಹೆಜ್ಜೆ ಶಬ್ದವನ್ನೇ ಗುರುತಿಸುವ ಮಗುವಿನಂತೆ ಇರೋ ಪಾವನಿ ಇಂದು ಟಿಫನ್ ಮುಗಿಸಿ ಬಂದರೂ ಏಳದೆ ಮಲಗಿಕೊಂಡಿರುವುದು ಪರಮಾಶ್ಚರ್ಯವೆನಿಸಿ ಮತ್ತೆ ಅವಳನ್ನು ಸೋಂಬೇರಿ ಏಳು ಏಳು ಎಂದು ಎಬ್ಬಿಸುತ್ತಾ ಅಲುಗಾಡಿಸಿದಾಗ ಅವಳ ಮೈ ಬಿಸಿಯಾಗಿ ಕೆಂಡದಂತೆ ಸುಡುತ್ತಿರುವುದನ್ನು ನೋಡಿ ಅನಿತಾ ತಾನು ಹಾಸ್ಟೆಲ್ ಬಿಡುತ್ತಿರುವ ಘಟನೆ ತಿಳಿದಿದ್ದರಿಂದ ಪಾವನಿ ಅತ್ತು ಅತ್ತು ಜ್ವರ ಬರಿಸಿಕೊಂಡಿರಬಹುದು ಎಂದು ತಿಳಿದು ಇದಕ್ಕೆಲ್ಲ ನಾನೇ ಕಾರಣ ಎಂದು ಬಾಧೆಪಟ್ಟು ಈ ಪರಿಸ್ಥಿತಿಗೆ ಪರಿಹಾರ ಕಂಡುಹಿಡಿಯಲಾರದೆ ಏನೂ ಮಾಡಲು ತೋಚದೆ ಆಫೀಸ್ಗೆ ಫೋನ್ ಮಾಡಿ ರಜೆ ಕೇಳಿದಳು. ಕಷ್ಟಪಟ್ಟು ಒಪ್ಪಿಸಿಕೊಂಡ ತನ್ನ ಹಿರಿಯ ಆಫೀಸರ್ಗೆ ಮನಸ್ಸಿನಲ್ಲೇ thanks ಅನ್ನು ಹೇಳಿ ಪಾವನಿಯನ್ನು ಎಬ್ಬಿಸಿ ಮುಖ ತೊಳೆಸಿ ಶಾಲುವೆ ಹೊದಿಸಿ ಗೊತ್ತಿರುವ ಡಾಕ್ಟರ್ ಬಳಿ ಕರೆದುಕೊಂಡು ಹೋದಳು. ಆಕೆಯನ್ನು ಪರೀಕ್ಷಿಸಿ ಡಾಕ್ಟರ್ ಮಾಮೂಲಿಯಾಗಿ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಬರೆದುಕೊಟ್ಟರು. ಮನಸ್ಸಿನಲ್ಲಿರುವ ಕೊರಗಿನಿಂದ ಹೊರಬಂದರೆ ಮಾತ್ರ ರೋಗ ಸಂಪೂರ್ಣವಾಗಿ ವಾಸಿಯಾಗುತ್ತದೆ. ಇಲ್ಲದಿದ್ದರೆ ಬೇರೆ ರೀತಿ ತಿರುಗಿಕೊಳ್ಳುವ ಸಾಧ್ಯತೆ ಇದೆ ಎಂದು ಎರಡೇ ಮಾತಲ್ಲಿ ಡಾಕ್ಟರ್ ತನ್ನ ಡ್ಯೂಟಿ ಮುಗಿಸಿದರು. 4 ದಿನ ಕಳೆದರೂ ಆಗಾಗ ಬಂದು ಹೋಗುತ್ತಿದ್ದ ಜ್ವರದ ಜೊತೆಗೆ ಅನಿತಾ ಇಲ್ಲದಿದ್ದಾಗ ಸುಮ್ಮನೆ ಅಳುತ್ತಿರುವ ಪಾವನಿ ನಡವಳಿಕೆ ಅನಿತಾಳಿಗೆ ತಾನು ಆಕೆಯನ್ನು ಬಿಟ್ಟು ಹೋಗುತ್ತಿರುವುದು ಯಾವುದೋ ದೊಡ್ಡ ಅಪರಾಧ ಮಾಡುತ್ತಿರುವಂತೆ ಅನಿಸಿ ಯಾವುದಕ್ಕೂ ಪಾವನಿ ಬಗ್ಗೆ ಮಾಲಿನಿ ಬಳಿ ಮಾತನಾಡುವುದು ಒಳ್ಳೆಯದು ಎಂದುಕೊಂಡಳು. ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನಿಸುವಷ್ಟು ಆಕರ್ಷಕಳಾಗಿದ್ದ ಸರಳಾ ಒಲವಿಗಾಗಿ ಅವಳ ಹಿಂದೆ ಬಿದ್ದ ಹುಡುಗರು ಲೆಕ್ಕವಿಲ್ಲ. ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದ ಹಲವಾರು ಹುಡುಗಿಯರು, ಹೆಂಗಸರು ಅವಳ ಮೇಲಿನ ಅಸೂಯೆಯಿಂದ ಆದಷ್ಟು ಅವಳಿಂದ ದೂರವಿರುತ್ತಿದ್ದರು. ಸರಳ ಸೌಂದರ್ಯವೇ ಒಂದು ರೀತಿಯಲ್ಲಿ ಆಕೆಗೆ ಶತ್ರುವಾಗಿತ್ತು. ಯಾವ ಹುಡುಗಿಗೂ ತಾನೇ ಸೌಂದರ್ಯವತಿ ಎಂದೆನಿಸಿಕೊಳ್ಳುವುದರಲ್ಲಿ ಹೆಮ್ಮೆ ಹೆಚ್ಚು. ಅಂಥದ್ದರಲ್ಲಿ ಆಕೆಗೆ ಪೈಪೋಟಿಯಾಗಿ ಮತ್ತೊಂದು ಹೆಣ್ಣು ಬಂದರೆ ಅದನ್ನು ಸಹಿಸಿಕೊಳ್ಳಲು ಶಕ್ತಿ ಇಲ್ಲದೆ ಅಸೂಯೆ ಹುಟ್ಟುವುದು ಸರ್ವೇ ಸಾಮಾನ್ಯ. ಆದರೆ ಅದು ತಪ್ಪು ಹಾಗೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಬಹಳ ಜನರಿಗೆ ಗೊತ್ತಿಲ್ಲ. ಹೀಗಾಗಿ ಆಫೀಸಿನಲ್ಲಿ ಲೇಡೀಸ್ಗಿಂತ ಗಂಡಸರೇ ಹೆಚ್ಚಾಗಿ ಸರಳಾ ಜೊತೆ ಜಾಸ್ತಿ ಮಾತನಾಡುತ್ತಿದ್ದರು. ಸರಳಾಗೆ ಲೇಡೀಸ್ ಕೊಲೀಗ್ಸ್ ತನ್ನಿಂದ ಆದಷ್ಟು ದೂರವಿರುತ್ತಿರುವುದು ಮತ್ತು ತನ್ನ ಬಗ್ಗೆ ಅಸೂಯೆ ವ್ಯಕ್ತಪಡಿಸುವುದು ಮನಸ್ಸಿಗೆ ನೋವುಂಟು ಮಾಡಿತು. ಆದರೂ ಅದಕ್ಕೆ ಕಾರಣ ತನ್ನ ಸೌಂದರ್ಯ ಎಂದು ಆಕೆಗೆ ತಿಳಿಯಲೇ ಇಲ್ಲ. ಹೆಚ್ಚಾಗಿ ಮೇಕಪ್ ಮಾಡಿಕೊಳ್ಳದೆ ಸಿಂಪಲ್ಲಾಗಿದ್ದರೂ ಸುಂದರಳಾಗಿ ಕಾಣುತ್ತಿದ್ದಳು. ಕನ್ನಡಿಯಲ್ಲಿ ನೋಡಿಕೊಂಡಾಗಲೆಲ್ಲ ತಾನು ಸುಂದರಳಾಗಿರುವುದು ತಿಳಿದಿದ್ದರೂ ಎಲ್ಲರ ಅಸೂಯೆಗೆ ಅದೇ ಕಾರಣ ಎಂದು ಯಾವತ್ತೂ ಭಾವಿಸಿರಲಿಲ್ಲ. ಆದರೆ ಅದೇ ಸೌಂದರ್ಯ ಬೇರೆ ಹೆಣ್ಣಿಗೆ ಇದ್ದಿದ್ದರೆ ಖಂಡಿತ ಆಕೆ ನೆಲದ ಮೇಲೆ ನಡೆಯುತ್ತಿರಲಿಲ್ಲ, ಗಾಳಿಯಲ್ಲಿ ಹಾರಿಕೊಂಡಂತೆ ಹೋಗುತ್ತಿದ್ದಳೋ ಏನೋ. ಗಾದೆ ಮಾತಂತೆ ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಮಾತು ಸರಳಾ ವಿಷಯದಲ್ಲಿ ಸತ್ಯ. ತನ್ನ ಬಗ್ಗೆ ತನಗೇ ಏನೂ ಗೊತ್ತಿಲ್ಲ. ಬಹುಶಃ ಯಾರೂ ಅವಳ ಪ್ಲಸ್ ಪಾಯಿಂಟ್ ಹೇಳಲಿಲ್ಲ. ಆದರೆ ಸರಳಾಗೆ ನಿನ್ನ ಕಣ್ಣುಗಳು ತುಂಬ ಆಕರ್ಷಕವಾಗಿದ್ದಾವೆ. ನಿನ್ನನ್ನು ನೋಡಿದ ಯಾವುದೇ ಗಂಡಸು ಆಗಲಿ ಸಲೀಸಾಗಿ ಬಿದ್ದುಬಿಡುತ್ತಾನೆ ಎಂದು ಪದೇ ಪದೇ ಕಾಲೇಜಿನಲ್ಲಿ ಆಕೆಯ ಗೆಳೆಯರು ಗೇಲಿ ಮಾಡುತ್ತಿದ್ದರು. ಅದು ಮಾತ್ರ ಗೊತ್ತು. ಆಫೀಸಿನಲ್ಲಿ ಎಲ್ಲರನ್ನೂ ಮೀರಿ ಅವಳ ಮನಸ್ಸನ್ನು ಗೆಲ್ಲಲು ವಿಶ್ವಪ್ರಯತ್ನ ಮಾಡುತ್ತಿದ್ದವನು ಗುಜರಾತಿ ವರುಣ್, ಇಂಜಿನಿಯರ್ ಅಜಯ್.
ಏನಾದರೊಂದು ಕಾರಣ ಇಟ್ಟುಕೊಂಡು ಅವಳ ಬಳಿ ಬಂದು ಮಾತನಾಡಲು ಪ್ರಯತ್ನಿಸುತ್ತಿದ್ದರು. ಅದನ್ನು ತಿಳಿದುಕೊಳ್ಳದೆ ಇರುವಷ್ಟು ದಡ್ಡಿಯಲ್ಲ ಸರಳಾ. ಆದರೂ ಅವನಾಗೆ ಅವನು ಬಂದು ಪ್ರಪೋಸ್ ಮಾಡಲಿ ಎಂದು ಸುಮ್ಮನಿದ್ದಳು. ಆದರೆ ಸರಳಾ ಅಜಯ್ ಮನಸ್ಸಿನಲ್ಲಿ ಆ ಭಾವನೆ ಇರಲಿಲ್ಲ.
ಅಂದುಕೊಂಡಂತೆ.
ಅವನಿಗೆ ಕೇವಲ ಅವಳ ಜೊತೆ ಸ್ನೇಹ ಬೆಳೆಸಿ ಸ್ನೇಹಿತನಾಗಿ ಇರಬೇಕು ಎಂದು ಬಯಸಿದ್ದವನು. ಸರಳಾಗೆ ಅವನ ಈ ಭಾವನೆ ತಿಳಿದಿರಲಿಲ್ಲ. ತನಗಾಗಿ ಇಷ್ಟು ಪ್ರೀತಿ ತೋರುವವನು ಕಡೇತನಕ ತನ್ನವನಾಗಿ ಇರುತ್ತಾನೆ ಎಂದು ಅಂದುಕೊಂಡಿದ್ದರು. ಪ್ರತಿನಿತ್ಯವೂ ಅಜಯ್ ತನ್ನ ಮನಗೆಲ್ಲಲು ಒಂದಲ್ಲ ಒಂದು ರೀತಿಯಲ್ಲಿ ತನ್ನ ಸುತ್ತ ಸುತ್ತುತ್ತಿರುವುದು ಅವಳಿಗೆ ಖುಷಿ ಎನಿಸಿದರೂ ಆದಷ್ಟು ಬೇಗ ತನ್ನ ಮನಸ್ಸಿನಲ್ಲಿರುವುದು ಹೇಳಬಹುದಲ್ವಾ ಎಂಬ ಆತುರ ಬೇರೆ. ರಿಸೆಪ್ಷನ್ ಡೆಸ್ಕ್ ಹತ್ತಿರ ಸರಳಾ ಒಬ್ಬಳೇ ಇರುವುದು ತಿಳಿದುಕೊಂಡು ಬಂದು ಸರಳಾ ಒಂದು ವಿಷಯ ಎಂದ. ಸರಳಾ ತಲೆ ಎತ್ತಿ ಅವನೆಡೆ ನೋಡುತ್ತಿದ್ದಂತೆ I like you ಎಂದಷ್ಟೇ ಹೇಳಿ ಚಿರುನಗೆ ನಕ್ಕ. ಅವನ ನೋಟವನ್ನು ಎದುರಿಸಲಾಗಲಿಲ್ಲ ಸರಳಾಗೆ. ಎದೆಯ ಬಡಿತ ಹೆಚ್ಚಾಗಿ ಕೆನ್ನೆ ಕೆಂಪಾಯಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಆಫೀಸ್ ಬಾಯ್, ಮೇಡಂ ಇದೆಲ್ಲ ಇವತ್ತು ಬಂದ ಲೆಟರ್ಗಳು ಎಂದು ಟೇಬಲ್ ಮೇಲೆ ರಾಶಿ ಲೆಟರ್ಗಳನ್ನು ಸುರಿದು ಹೋದ. ಅಜಯ್ಗೆ ಸರಳಾ ಮುಖ ಕೆಂಪಾಗಿ ಗ್ರೀನ್ ಸಿಗ್ನಲ್ ಎಂದು ಖಾತರಿ ಮಾಡಿಕೊಂಡು ಚಿರುನಗೆ ನಗುತ್ತಾ ತನ್ನ ಕ್ಯಾಬಿನ್ಗೆ ಹೊರಟುಹೋದ. ಅಜಯ್ ಸಹ ಸುಂದರ ಯುವಕನೇ. ಅವನ ಸ್ನೇಹಕ್ಕಾಗಿ ಆಫೀಸಿನಲ್ಲಿ ಹುಡುಗಿಯರು ಕಾಯುತ್ತಿದ್ದರು. ಅದರಲ್ಲಿ ಮದುವೆಯಾದ ಹೆಂಗಸರು ಸಹ ಇದ್ದರು. ಆದರೆ ಆತನ ಗಮನ ಸರಳಾ ಬಂದಾಗಿನಿಂದ ಅವಳೊಬ್ಬಳ ಕಡೆ ಇರುವುದು ಅವರೆಲ್ಲರಿಗೂ ಸಹಿಸಲು ಆಗುತ್ತಿರಲಿಲ್ಲ. ಅವರೆಲ್ಲರೂ ಸೇರಿ ಒಂದಲ್ಲ ಒಂದು ರೀತಿಯಲ್ಲಿ ಸರಳಾಗೆ ಕೆಟ್ಟ ಹೆಸರು ತರಲು ಪ್ರಯತ್ನ ಮಾಡುತ್ತಿದ್ದರು. ಇದಕ್ಕೆ ಅವರ ಅಸೂಯೆಯೇ ಕಾರಣವಾಗಿತ್ತು. ಹೀಗಾಗಿ ಸರಳಾಗೆ ಮಿತ್ರರಿಗಿಂತ ಶತ್ರುಗಳ ಸಂಖ್ಯೆಯೇ ಜಾಸ್ತಿಯಾಗಿತ್ತು. ಆದರೂ ಇವ್ಯಾವುದರ ಬಗ್ಗೆ ಆಕೆ ತಲೆಕೆಡಿಸಿಕೊಳ್ಳದೆ ಇದ್ದುಬಿಟ್ಟಳು. ಆದರೆ ಇದರಲ್ಲಿ ಅಜಯ್ನದು ಮುಖ್ಯ ಪಾತ್ರ ಎಂಬುದು ಆಕೆಗೆ ತಿಳಿಯಲೇ ಇಲ್ಲ. ಬೇರೆ ಎಲ್ಲ ಯುವಕರಿಂದ ಆಕೆಯನ್ನು ದೂರ ಇಡಲು ಅವನು ಹೂಡಿದ ನಾಟಕ ಎಂದು ಯಾರಿಗೂ ತಿಳಿಯಲೇ ಇಲ್ಲ. Sarala easy girl, easy to pick ಹಾಗೆ ಹೀಗೆಂದು ಇಲ್ಲದ ಕತೆ ಹೇಳುತ್ತಾ ಅವಳ ಬಗ್ಗೆ ಕೆಟ್ಟ ಅಭಿಪ್ರಾಯ ಕೊಡುತ್ತಾ ಆತನ ಗೆಳೆಯರ ಪ್ರಶಂಸೆಯನ್ನು ಪಡೆಯುತ್ತಿದ್ದ ಅಜಯ್. ಆದರೆ ಸರಳಾ ಹತ್ತಿರ ಬಂದು ಅವರು ಹಾಗೆ ಇವರು ಹೀಗೆ ಎಂದು ಆಕೆಯ ಬಗ್ಗೆ ಬಹಳ ಆಸಕ್ತಿ ತೋರಿಸಿ ಮಾತನಾಡುವವನಂತೆ ನಟಿಸಿ ಅವಳ ಮನಸ್ಸು ಗೆಲ್ಲಲು ಪ್ರಯತ್ನಿಸುತ್ತಿದ್ದ. ತನ್ನ ಸ್ವಾರ್ಥಕ್ಕಾಗಿ ಅವಳನ್ನು ಉಪಯೋಗಿಸಿಕೊಳ್ಳುತ್ತಿರುವುದು ಅರಿವಿಲ್ಲದೆ ಹೋದಳು. ಆಫೀಸಿನಲ್ಲಿರುವ ಬೇರೆ ಯುವಕರ ಹತ್ತಿರ ಮಾತಾಡಿ ಇನ್ಯಾರಿಗಾದರೂ ಮನಸ್ಸು ಕೊಟ್ಟುಬಿಟ್ಟರೆ ಏನು ಗತಿ ಎಂದು ಸಾಧ್ಯವಾದಷ್ಟು ಎಲ್ಲರನ್ನೂ ಅವಳ ಮುಂದೆ ಎತ್ತಿಕಟ್ಟುತ್ತಿದ್ದ. ಅಜಯ್ ಕ್ವಾಲಿಫೈಡ್ ಇಂಜಿನಿಯರ್. ಈಗಿರುವ ಆಫೀಸಿಗಿಂತ ಬೇರೆಯವರು ಹೆಚ್ಚು ಸಂಬಳ ಕೊಡುತ್ತಿದ್ದರಿಂದ ಪ್ರಮೋಷನ್ಗೆ ಆಸೆ ಬೀಳದೆ ಬೇರೆ ಕಂಪನಿಗೆ ಪ್ರಯತ್ನ ಪಡುತ್ತಿದ್ದ. ಕೆಲಸದಲ್ಲಿ ಒಳ್ಳೆಯ ಹೆಸರು ಪಡೆದಿದ್ದ ಅಜಯ್ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್. ಹೀಗಾಗಿ ಒಂದೇ ವಾರದಲ್ಲಿ ಆತನಿಗೆ ಬೇರೆ ಕಡೆ ಇಲ್ಲಿಗಿಂತ ಹೆಚ್ಚು ಸಂಬಳ ಕೊಡುವ ಕೆಲಸ ಸಿಕ್ಕಿತು.
ಸರಳಾಗೆ ಅಜಯ್ ನಡೆ ನುಡಿ, ಆತನು ತನ್ನ ಜೊತೆಯ ನಡವಳಿಕೆ, ಗುಣ ಎಲ್ಲವನ್ನೂ ಮೆಚ್ಚಿದ್ದಳು. ದಿನೇ ದಿನೇ ಅವನ ಜೊತೆ ದಿನಗಳು ಕಳೆಯುತ್ತಿದ್ದಂತೆ ಅವನಿಗೆ ಮನಸೋತಿದ್ದಳು. ತನ್ನ ಆಯ್ಕೆಯಂತೆ ಲೈಫ್ ಪಾರ್ಟ್ನರ್ ಸಿಕ್ಕಿದನೆಂದು ಸಂತೋಷಪಟ್ಟಿದ್ದಳು. ಆ ರೀತಿಯ ಮೋಡಿ ಮಾಡಿದ್ದ ಅಜಯ್. ಆದರೆ ಆಕೆಯ ಬಗ್ಗೆ ಅವನಲ್ಲಿ ಅಂಥ ಗಾಢವಾದ ಯೋಚನೆಯೇನೂ ಇರಲಿಲ್ಲ. ಆದರೂ ಅವಳು ಬೇರೆಯವನ ಸ್ವತ್ತು ಆಗುವುದು ಇಷ್ಟ ಇರಲಿಲ್ಲ. ಬೇರೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿದಾಗ ಸರಳಾ ಅನ್ನು ಹಳೆಯ ಕಂಪನಿಯಲ್ಲಿ ಬಿಡುವುದು ಅವನಿಗೆ ಇಷ್ಟ ಇರಲಿಲ್ಲ. ಆಕೆ ಅಲ್ಲಿದ್ದರೆ ಬೇರೆ ಯಾರಾದರೂ ತನ್ನಂತೆಯೇ ಪ್ರಯತ್ನಪಟ್ಟು ಆಕೆಯನ್ನು ಆರಿಸಿಕೊಂಡು ಹೋಗಬಹುದೆಂಬ ಭಯ ಆವರಿಸಿ ಹೇಗಾದರೂ ಮಾಡಿ ಅವಳನ್ನು ಆಫೀಸಿನಿಂದ ತೆಗೆದು ಹಾಕಿಸಬೇಕೆಂದು ಯೋಚನೆ ಮಾಡಿ ಮೂರನೇ ದಿನದಿಂದ ಎಲ್ಲರಲ್ಲಿಯೂ ಸರಳಾ ಬಗ್ಗೆ ಬಹಳ ಕೇವಲವಾಗಿ ಮಾತನಾಡಿ ಸುಳ್ಳು ಕತೆ ಕಟ್ಟಿದ್ದ. ಬಾಯಿಂದ ಬಾಯಿಗೆ ಹೋದ ವಿಷಯ ಒಂದಕ್ಕೆರಡು ಆಗಿ ಹೈಯರ್ ಆಫೀಸರ್ವರೆಗೂ ಹೋಯಿತು. ಆದರೆ ಆ ಕತೆಗೆ ಮೂಲ ಯಾರು ಎಂದು ತಿಳಿಯದೆ ಕೊನೆಗೆ ಮ್ಯಾನೇಜ್ಮೆಂಟ್ ಸರಳಾಳನ್ನು ತೆಗೆದುಹಾಕಬೇಕೆಂಬ ನಿರ್ಣಯ ತೆಗೆದುಕೊಂಡಿತು. ಮೇಲಾಗಿ ಆಕೆಯ ಅಟೆಂಡೆನ್ಸ್ ರೆಕಾರ್ಡ್ ಬಹಳ ವೀಕಾಗಿ ಇದ್ದಿದ್ದರಿಂದ ಸರಳಾಗೆ ಬೇರೆ ದಾರಿ ಇರಲಿಲ್ಲ. ಆದರೆ ಇದಕ್ಕೆಲ್ಲ ಮೂಲ ಕಾರಣ ಅಜಯ್ ಎನ್ನುವುದು ಯಾರಿಗೂ ಗೊತ್ತಾಗಲಿಲ್ಲ. ಅಂದು ಕೆಲಸದ ವೇಳೆಯ ನಂತರ ಪರ್ಸನಲ್ ಮ್ಯಾನೇಜರ್ ಸರಳಾಳನ್ನು ತನ್ನ ಚೇಂಬರ್ಗೆ ಕರೆಸಿಕೊಂಡು ಆಕೆಗೆ ಯಾವ ಕಾರಣವೂ ಹೇಳದೆ ಒರಟಾಗಿ ಮಾತನಾಡಿ ಬಲವಂತವಾಗಿ ರಿಜಿಸ್ಟ್ರೇಷನ್ ಪೇಪರ್ಸ್ಗೆ ಸೈನ್ ಮಾಡಿಸಿಕೊಂಡರು. ತನ್ನನ್ನು ಕೆಲಸದಿಂದ ತೆಗೆದುಹಾಕಲು ಸರಿಯಾದ ಕಾರಣವನ್ನು ಹೇಳಲಾಗದ ಆಫೀಸರ್ಗಳ ಮುಂದೆ ಜೋರಾಗಿ ಅಳುತ್ತಾ ಎಷ್ಟು ಬೇಡಿದರೂ ತಮ್ಮ ನಿರ್ಧಾರವನ್ನು ಬದಲಾಯಿಸಲಾಗುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದವರ ಮುಖವನ್ನು ನೋಡದೆ ದುಃಖವನ್ನು ಬಲವಂತವಾಗಿ ನುಂಗಿಕೊಂಡು ಮನೆಗೆ ಬಂದಳು. ಇನ್ನು ಮೂರನೇ ದಿನದಿಂದ ತಾನು ಕೆಲಸಕ್ಕೆ ಹೋಗುವಂತಿಲ್ಲ ಎಂದು ನೆನೆದು ದುಃಖ ತುಂಬಿ ಬಂತು. ಎಷ್ಟೇ ಆಗಲಿ ಇಂದಲ್ಲ ನಾಳೆ ಆ ಕೆಲಸ ಬಿಡುವುದು ಖಂಡಿತವಾಗಿದ್ದರೂ ಬೇರೆ ಕಡೆ ಕೆಲಸ ಸಿಕ್ಕ ಮೇಲೆ ಬಿಡೋಣ ಅಂತಿದ್ದಳು. ಆದರೆ ಈಗ ಎಲ್ಲ ಬದಲಾಗಿ ಹೋಗಿದೆ. ಕೆಲಸ ಸಿಗುವುದು ಎಂದರೆ ಸುಲಭದ ವಿಷಯವೇ? ಅದನ್ನು ನೆನೆಸಿಕೊಂಡರೆ ಮನಸ್ಸಿಗೆ ಏನೋ ಒಂದು ರೀತಿಯ ನೋವುಂಟಾಯಿತು. ಮನೆಯಲ್ಲಿ ಯಾರಿಗೂ ವಿಷಯವನ್ನು ಹೇಳಲಿಲ್ಲ. ಮೂರನೇ ದಿನ ಅಮ್ಮನೇ ಕೆಲಸಕ್ಕೆ ಹೋಗಲು ಸರಳಾಳನ್ನು ಗಡಿಬಿಡಿ ಮಾಡಿದಾಗ ಮನಸ್ಸಿನಲ್ಲೇ ನಕ್ಕಳು. ಇಲ್ಲಮ್ಮ, ಬೇಕಂತಲೇ ಒಂದೆರಡು ದಿನ ರಜೆ ಹಾಕಿದ್ದೇನೆ ಎಂದು ಹೇಳಿ ಸುಮ್ಮನಾದಳು. ಪ್ರತಿದಿನಾನೂ ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಹೋಗಲು ಬಿಡುತ್ತಿರಲಿಲ್ಲ. ಇವತ್ತು ಇಷ್ಟೊಂದು ಆಸಕ್ತಿಯಿಂದ ಅಮ್ಮ ಹೇಳುತ್ತಿರುವುದು ನೆನೆದು ಗಾದೆಯ ಮಾತು ನೆನಪಾಯಿತು. ಕಡಲೇ ಇದ್ದವನಿಗೆ ಹಲ್ಲಿಲ್ಲ, ಹಲ್ಲಿದ್ದವನಿಗೆ ಕಡಲೇ ಇಲ್ಲ. ಕೆಲಸ ಕಳೆದುಕೊಂಡ ಮೇಲೆ ಏನು ಪ್ರಯೋಜನ ಎಂದು ಸುಮ್ಮನೆ ಹಾಸಿಗೆಗೆ ಒರಗಿದಳು. ಮನೆಯಲ್ಲಿ ಯಾರೊಡನೆಯೂ ಹೆಚ್ಚು ಮಾತಿಲ್ಲ. ಊಟ ತಿನ್ನಲು ಮನಸ್ಸಿಲ್ಲ. ರಾತ್ರಿಯ ಹೊತ್ತು ನಿದ್ದೆ ಬರುತ್ತಿಲ್ಲ. ತನ್ನ ನೋವನ್ನು ಯಾರಿಗೂ ಹೇಳಿಕೊಳ್ಳಲಾಗದೆ ತನ್ನಲ್ಲಿಯೇ ಇಟ್ಟುಕೊಂಡು ನೊಂದಳು.
ಮುಂದೇನು ಎಂಬ ದೊಡ್ಡ ಪ್ರಶ್ನೆ ಅವಳ ಮುಂದಿತ್ತು. ಅಜಯ್ಗೆ ಫೋನ್ ಮಾಡಿ ಆಫೀಸಿನಲ್ಲಿ ನಡೆದ ಎಲ್ಲ ವಿಷಯವನ್ನು ತಿಳಿಸಿದಳು. ಬಹಳ ಅನುಕಂಪ ತೋರುವವನ ತರಹ ನಾಟಕ ಮಾಡಿದ. ಆದರೆ ಆಕೆಯ ಈ ಸ್ಥಿತಿಗೆ ಮುಖ್ಯ ಕಾರಣ ಅವನೇ ಎಂದು ತಿಳಿಯದ ಮುಗ್ಧಳಾಗಿದ್ದಳು. ಬೇರೆ ಕಡೆ ಕೆಲಸ ಹುಡುಕುವ ತಯಾರಿ ನಡೆಸಿದಳು. ಸ್ವಲ್ಪ ದಿನದ ನಂತರ ಅಜಯ್ ಸಹ ಕೆಲಸ ಬಿಟ್ಟ ಸುದ್ದಿ ತಿಳಿಯಿತು. ಒಮ್ಮೆ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿರುವಾಗ ಹಳೇ ಕಂಪನಿಯ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ವಿಜಯ್ ಸಿಕ್ಕಿದ. ಸರಳಾಳನ್ನು ನೋಡುತ್ತಲೇ ಸಡನ್ ಬ್ರೇಕ್ ಹಾಕಿ ಬೈಕ್ ಪಕ್ಕಕ್ಕೆ ನಿಲ್ಲಿಸಿ ಹೆಲ್ಮೆಟ್ ತೆಗೆದು ಪರಿಚಯದ ನಗು ಬೀರುತ್ತಾ ಅವಳ ಹತ್ತಿರ ಬಂದ. ಸರಳಾಗೆ ತಕ್ಷಣ ಗುರುತು ಸಿಗದಿದ್ದರೂ ಸ್ವಲ್ಪ ನಿಧಾನವಾಗಿ ಯೋಚಿಸುತ್ತಾ ತಾನು ಪರಿಚಯದ ನಗೆ ಬೀರಿದಳು. ನೀವು ಯಾರಿಗೂ ಹೇಳದೆ ಕೇಳದೆ ಕೆಲಸ ಬಿಟ್ಟಿದ್ದು ನಮಗೆಲ್ಲ ಎಷ್ಟು ನೋವಾಗಿದೆ ಗೊತ್ತಾ? ಕಂಪನಿಗೆ ಎಂಟರ್ ಆಗಬೇಕಾದ್ರೆ ದಿನಾ ಬೆಳಗ್ಗೆ ನಿಮ್ಮ ಮುಖ ನೋಡಿದರೆ ಏನೋ ಒಂದು ಸಮಾಧಾನ ಆಗ್ತಿತ್ತು. ಈಗಂತೂ ನಮಗೆಲ್ಲ ಇದ್ದಕ್ಕಿದ್ದಂತೆ ಆ ಮುದುಕಿ ಮುಖ ಬೆಳಗ್ಬೆಳಗ್ಗೆನೇ ನೋಡಬೇಕಂದ್ರೆ ಬಹಳ ಬೇಜಾರಾಗುತ್ತೆ ಎಂದು ನೋವಿನ ನಗು ಬೀರಿದ. ಆದರೆ ಇವನೇಕೆ ನನ್ನ ಬಗ್ಗೆ ಅಷ್ಟು ತಲೆ ಕೆಡಿಸಿಕೊಂಡಿದ್ದಾನೆ ಎನಿಸಿತು ಸರಳಾಗೆ. ಹೀಗೆ ಮಾತಿಗೆ ಮಾತು ಬೆಳೆಯುತ್ತಾ ಅಜಯ್ ವಿಷಯ ಬಂದಾಗ ವಿಜಯ್ ಬಹಳ ಕೇವಲವಾಗಿ, ಓ ಅವನಾ, ನೀವು ಕೆಲಸ ಬಿಟ್ಟ ಸ್ವಲ್ಪ ದಿನಗಳಿಗೆ ಬೇರೆ ಕಡೆ ಕೆಲಸ ಸಿಕ್ಕಿದೆ ಅಂತ ರಿಸೈನ್ ಮಾಡಿ ಹೋದ. ಅವನದು ಎಲ್ಲ ಪ್ರೀ ಪ್ಲಾನ್ ಬಿಡಿ ಎಂದು ನೀರಸವಾಗಿ ಹೇಳಿದ. ಆದರೆ ಸರಳಾಗೆ ಅದು ಸಹಿಸಲಾಗಲಿಲ್ಲ. ಯಾಕೆಂದರೆ ಆತನ ಬಗ್ಗೆ ಬಹಳ ವಿಶ್ವಾಸ ನಂಬಿಕೆ ಇಟ್ಟಿದ್ದಳು. ಮಾತು ಮುಂದುವರಿಸುತ್ತಾ ವಿಜಯ್ ಸರಳಾಗೆ, ನಾನು ನಿಮ್ಮನ್ನು ಬಹಳವಾಗಿ ಪ್ರೀತಿಸುತ್ತಿದ್ದೇನೆ ಎಂದು ಹೇಳಬೇಕೆನಿಸಿದರೂ ಮಾತು ಹೊರಬರಲಿಲ್ಲ. ಆಕೆಯ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂಬ ಭಯ. ಸೂಕ್ಷ್ಮವಾಗಿ ತನ್ನ ಆಸೆಯನ್ನು ಕಣ್ಣುಗಳಲ್ಲಿ ತೋರಿಸಿದರೂ ಅದನ್ನು ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿಗೆ ಸರಳ ಹೋಗಲಿಲ್ಲ. ಆಕೆಯ ಕುತೂಹಲವೆಲ್ಲ ಅಜಯ್ನನ್ನು ಪತ್ತೆ ಹಚ್ಚುವುದರಲ್ಲಿತ್ತು. ಇದನ್ನು ಸೂಕ್ಷ್ಮವಾಗಿ ಅರಿತುಕೊಂಡ ವಿಜಯ್ ಆತ ಅವಳ ಬಗ್ಗೆ ಕೀಳು ದರ್ಜೆಯಲ್ಲಿ ಎಲ್ಲ ಸ್ನೇಹಿತರ ಬಳಿ ಹೇಳಿದ್ದನ್ನು ತಿಳಿಯಪಡಿಸಬೇಕೆಂದುಕೊಂಡರೂ ಅದನ್ನು ನಂಬುವ ಸ್ಥಿತಿಯಲ್ಲಿ ಸರಳ ಇಲ್ಲ ಎಂದು ಅರ್ಥ ಮಾಡಿಕೊಂಡ. ಅಷ್ಟರಲ್ಲಿ ಬಸ್ ಬಂದಿತು. ಅಜಯ್ ಕೆಲಸ ಮಾಡುವ ಕಂಪನಿ ಹೆಸರು ಮತ್ತು ಅವನ ಮೊಬೈಲ್ ಫೋನ್ ನಂಬರ್ ಕೊಡುವಂತೆ ವಿಜಯನ್ನು ಕೇಳಿದಳು. ವಿಜಯ್ ಮನಸ್ಸಿನಲ್ಲಿ ಈ ಭೇಟಿ ತನ್ನದಲ್ಲ ಎಂದುಕೊಂಡು ಅಜಯ್ನ ಕಂಪನಿ ಹೆಸರು ಹಾಗೂ ಫೋನ್ ನಂಬರ್ ಕೊಟ್ಟನು. ವಿಜಯ್ಗೆ ತುಂಬ thanks ಹೇಳುತ್ತಾ ಸರಳ ಬಸ್ ಹತ್ತಿದಳು. ಟೌನ್ ಹಾಲ್ ಬಳಿ ಇಳಿದು ವಿಜಯ್ ಕೊಟ್ಟ ನಂಬರ್ ಡಯಲ್ ಮಾಡಿದಳು. ಅಜಯ್ ಧ್ವನಿ ಫೋನಲ್ಲಿ ಕೇಳುತ್ತಿದ್ದಂತೆ ಸಂತೋಷದಿಂದ ಕಿರುಚಬೇಕು ಅನಿಸಿತು ಸರಳಾಗೆ. ಬಹಳ ಹೊತ್ತು ಮಾತನಾಡಿ ತಾನಿರುವ ಜಾಗ ಹೇಳಿದ ಕೂಡಲೇ ಬಂದು ತನ್ನನ್ನು ಭೇಟಿ ಮಾಡುವಂತೆ ಕೇಳಿದಳು. ಅವಳ ಅದೃಷ್ಟಕ್ಕೆ ಸರಿ ಎಂದು ಒಪ್ಪಿದ ಅಜಯ್ ಅವಳಿದ್ದ ಜಾಗಕ್ಕೆ 20 ನಿಮಿಷದಲ್ಲಿ ಆಟೋದಲ್ಲಿ ಬಂದು ಇಳಿದ. ಈ ಕತೆ ಭಾಗ 3ರಲ್ಲಿ ಮುಂದುವರಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.